Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮೊನ್ನೆ ಕರ್ನಾಟಕದ ಒಂದು ಹೆಮ್ಮೆಯ ದೊಡ್ಡ ಸಂಸ್ಥೆ Karnataka Lingayat society, K L E society ಬಗ್ಗೆ ನಮ್ಮ ಆತ್ಮೀಯರೊಬ್ಬರ ಚರ್ಚೆ ಮಾಡೋತ್ನಾಗ ಜನವರಿ ಒಳಗೆ ಕೆ ಎಲ್ ಇ ಸೊಸೈಟಿದ ಇಲೆಕ್ಷನ್ ಆಗೋದೈತ್ರಿ. ಅಲ್ಲಿ ಇಲೆಕ್ಷನ್ದಾಗ ಪ್ರಭಾಕರ್ ಕೋರೆ ಅವ್ರ ಬಗ್ಗೆ ಒಂದು ಚರ್ಚೆ ಬಂತದ. ಯಾಕಂದ್ರೆ ಅಲ್ಲಿರೋ ಡೈರೆಕ್ಟರ್ಗಳು ಯಾರ ಆಗ್ಬೇಕಾದ್ರೆ, ಹೊಸವಾಗಿ ಆಗ್ಬೇಕಂದ್ರೆ ಪ್ರಭಾಕರ್ ಕೋರೆ ಅವರ ಮನಸ್ಸು ಮಾಡಿದವ್ರ ಆ ಸೊಸೈಟಿಗೆ ಡೈರೆಕ್ಟರ್ ಆಗ್ತಾರೋ, ಕೋರೆ ಅವರ ಮನಸ್ಸು ಮಾಡಿದವ್ರ ಮನೆಗೆ ಕಳಿಸ್ಬೇಕಂದ್ರೆ ಕಳಿಸ್ತಾರೋ. ಅಂಥ ಒಂದು ಗ್ರಿಪ್ ಮೆಂಬರ್ಶಿಪ್ ಮ್ಯಾಗ ಕೋರೆ ಅವ್ರದ್ದು ಐತಿ ಅಂತ ಚರ್ಚೆ ಮಾಡಕ್ಕೆ ಶುರು ಮಾಡಿದ್ರು. ಮಾತಾಡ್ತಾ ಮಾತಾಡ್ತಾ ಒಂದು ಈ ನೂರಾರು ವರ್ಷ ಇತಿಹಾಸ ಇರುವಂಥ ಈ ಸಪ್ತರ್ಷಿಗಳು ಕಟ್ಟಿದಂಥ ಕರ್ನಾಟಕ ಲಿಂಗಾಯತ್ ಎಜುಕೇಷನ್ ಸೊಸೈಟಿ ಇವತ್ತು ಎರಡು ನೂರ ಎಂಬತ್ತೈದಕ್ಕಿಂತ ಹೆಚ್ಚು ಒಂದು ಸಂಸ್ಥೆಗಳನ್ನ, ಅಂದ್ರೆ ಈ ಶಾಲೆಗಳಾತು, ಕಾಲೇಜ್ ಆತು, ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್, ಈ ಲೋವರ್ ಕೆ ಜಿಯಿಂದ ಎಜುಕೇಷನ್ದಾಗ ಯಾವ್ಯಾವ ಬೇಕಲ್ಲ ಎಲ್ಲ ಹೊರದೇಶದಾಗ, ದೇಶ ವಿದೇಶದಾಗೂ ಸಂಸ್ಥೆಗಳದಾವು. ಆದ್ರೆ ಪ್ರಭಾಕರ್ ಕೋರೆ ಅವರ ಎರಡು ಬಾರಿ ವಿಧಾನ ಪರಿಷತ್ ಸದಸ್ಯರ, ಎರಡು ಬಾರಿ ಲೋಕಸಭೆಯ ರಾಜ್ಯ ಸದಸ್ಯರ, ಅವರ ಯಾವತ್ತೂ ಮುಂಬೈಲಿಂದ ಅವ್ರಿಗೆ ಅವಕಾಶ ಕೊಡಲಿಲ್ಲ. ಆದ್ರೆ ಪ್ರಭಾಕರ್ ಕೋರೆ ಈಗ ಎಪ್ಪತ್ತೈದು ವರ್ಷದ ಹುಟ್ಟಹಬ್ಬ ಆಚರಣೆ ಮಾಡ್ಕೊಂಡ್ರು. ಅವ್ರು ಯಾಕೆ ಈ ಶಿಕ್ಷಣ ಸಂಸ್ಥೆ ಬಗ್ಗೆ ಹೇಳ್ತಾರೆ, ಕಟ್ಟಾತಾರ, ಸಂಸ್ಥಾನ ಲುಕ್ಸಾನ್ದಾಗ ಇಲ್ದಂಗೆ ನಡೆಸ್ತಾರ. ಬಟ್ ಈ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಇಂದಿಲ್ಲೋ ನಾಳೆ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು. ಅಲ್ಲಿ ಅನೇಕ ಜನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಫೀ ಕಟ್ಟುವಂಥದ್ದು ಅಥವಾ ಹಾಸ್ಟೆಲ್ದಾಗ ಉಳಿಯುವಂಥ ಅದು ಅವ್ರಿಗೆ ಒಂದು ಆರ್ಥಿಕ ಸಮಸ್ಯೆಯಿಂದ ನರಳುವಂಥ ಮಂದಿಗೆ ಯಾಕೆ ಅವ್ರು ಅನುಕೂಲ ಮಾಡಬಾರ್ದು ಚಿಕ್ಕೋಡಿ ಶೈಕ್ಷಣಿಕ ವಲಯದಾಗ? ಇಲ್ಲಾಂದ್ರೆ ಜಿಲ್ಲಾ ತುಂಬ ಯಾಕೆ ಮಾಡಬಾರ್ದು? ಯಾಕಂದ್ರೆ ಎಸ್ ಎಸ್ ಎಲ್ ಸಿ ಒಳಗೆ ರ್ಯಾಂಕ್ ಬರ್ತಾರೆ, ಸೆಕೆಂಡ್ ಇಯರ್ದಾಗ ಬ ರ್ಯಾಂಕ್ ಬರ್ತಾರೆ, ಡಿಗ್ರಿ ಒಳಗೆ ರ್ಯಾಂಕ್ ಬರ್ತಾರೆ. ಅಂಥವ್ರು ಯಾರು ಬಡವರು ಅದಾರಲ್ಲ ಅವರ ಫೀ ಕಡಿಮೆ ಮಾಡಿ ಅಥವಾ ಹಾಸ್ಟೆಲ್ಕಾತು, ಪಠ್ಯ ಪುಸ್ತಕ ಆತು, ಕಂಪ್ಯೂಟರ್ ಆತು, ಲ್ಯಾಪ್ಟಾಪ್ ಆತು, ಇಂಥವ್ನ ಯಾಕೆ ಅವ್ರು ಕೊಡಬಾರ್ದು? ದೊಡ್ಡ ಸಂಸ್ಥೆ ಇಂಥದ್ದು ಯಾಕೆ ಪ್ರಭಾಕರ್ ಕೋರೆ ಅವ್ರ ತಲೆಯಾಗ ಹೋಗೋಕ್ಕಾಗೋದಿಲ್ಲ? ಯಾಕಂದ್ರೆ ಪ್ರಭಾಕರ್ ಕೋರೆ ಅವ್ರ ಮನಸ್ಸು ಮಾಡ್ರಂದ್ರೆ ಬೆಳಗಾವಿ ಜಿಲ್ಲಾದಾಗ ಒಂದು ಐದಾರು ಜನ ಎಮ್ ಎಲ್ ಎ ಮಾಡುವಂಥ ಶಕ್ತಿ ಐತಿ. ಒಟ್ಟಾರೆ ಈ ಬೆಳಗಾವಿ ಜಿಲ್ಲಾನ ಅವ್ರು ಸಾಧ್ಯ ಆತಂದ್ರೆ ಈ ಕಡೆ ಲಕ್ಷ ಕೊಟ್ರಂದ್ರೆ ಅವ್ರಿಗೆ ಮುಖ್ಯಮಂತ್ರಿ ಆಗುವಂಥ ಅರ್ಹತೆ ಐತಿ. ಆದ್ರೆ ಯಾರನ್ನೂ ಯಾರೂ ಅವ್ರು ಬೆಳೆಸೋದಿಲ್ಲ, ಬರೀ ಇದನ್ನ ಸಂಸ್ಥಾ ಸಂಸ್ಥಾ ಅನ್ಕೋತ ಹೋಗ್ತಾರ. ಆ ಸಂಸ್ಥಾದಾಗಿದ್ದ ಇವತ್ತ ಒಂದೇನು ಅದು ಹೆಮ್ಮರವಾಗಿ ಬೆಳೆದೈತಲ್ಲ, ಅಲ್ಲಿ ಇಂಥವನ್ನೆಲ್ಲ ಯಾಕೆ ಮಾಡಬಾರ್ದವ್ರ?
ಈ ಒಂದು ಮಾಡೋದ್ರಿಂದ ಇದೇನು ಆರ್ಥಿಕ ಹೊರೆ ಆಗುದಿಲ್ಲ. ಈಗ ಒಟ್ಟಾರೆ ಈ ಕೇಲಿ ಸಂಘ ಸಂಘ ಸಂಸ್ಥೆಗಳು ಏನದಾವಲ್ಲ, ಈ ಕಾಲೇಜ್ ಆತು, ಇವತ್ತು ಹೈಸ್ಕೂಲ್ ಆತು, ಇವತ್ತು ಪ್ರಾಥಮಿಕ ಶಾಲೆ ಆತು, ಎಂಜಿನಿಯರಿಂಗ್ ಕಾಲೇಜ್ ಆತು, ಪ್ರತಿ ವರ್ಷ ಎಲ್ಲ ವಿದ್ಯಾರ್ಥಿಗಳ ಕಡೆಯಿಂದ ಡೊನೇಷನ್ ಮಾಡ್ತಾರೆ, ಮ್ಯಾನೇಜ್ಮೆಂಟ್ ಕೋಟಾ ಅಂತ ಮಾಡ್ತಾರೆ ಅವರ. ಅದನ್ನೆಲ್ಲ ದುಡ್ಡು ಇದೆಲ್ಲ ಈ ಮಂದಿಗೆ ಗೊತ್ತಾಗತೈತಿ. ಆದ್ರೆ ಬರೋ ಚುನಾವಣೆ ಒಳಗೆ ಕೋರೆ ಅವ್ರನ್ನ ಇದಕ್ಕೆ ಏರಿ ಪ್ರಶ್ನೆ ಕೇಳಕತ್ರ ಅಂದ್ರೆ ಸಮಸ್ಯೆ ಆಗ್ತೈತಿ. ಅವ್ರಿಗೊಂದು ಸಲಹಾ ಕೊಡ್ರಿ ನೀವು ಉಚಿತವಾಗಿ ಕೋರೆ ಅವ್ರಿಗೆ. ಯಾಕಂದ್ರೆ ಇದನ್ನ ಚುನಾವಣೆ ಒಳಗೆ ಹೇಳಬೇಕು. ಯಾಕಂದ್ರೆ ಅವ್ರ ಕೇಲಿ ಒಂದು ಮ- ಮ- ಈ ಒಂದು ವೈದ್ಯಕೀಯ ಸಂಸ್ಥೆ ಒಳಗಾತು, ಕೇಲಿ ಕಾ ಈ ಒಂದು ದವಾಖಾನೆದಾಗಾತು, ಅವ್ರದ್ದೇ ಆದಂಥ ಅಲ್ಲಿ ಮೆಂಬರ್ಗಳಿಗೆ ಕನಿಷ್ಠ ಪಕ್ಷ ಇಂತಿಷ್ಟು ಪರ್ಸೆಂಟ್ ಪ ನಾವು ಅಡ್ಮಿಟ್ ಆದವ್ರಿಗೆ ಇಷ್ಟು ನಾವು ಡಿಡಕ್ಷನ್ ಮಾಡ್ತೇವೆ ಅನ್ನುವಂಥ ಒಂದು ಘೋಷಣೆ ಮಾಡಬೇಕು. ಅಲ್ಲಿ ಲಿಂಗಾಯತ ಸಮಾಜ ಆತು, ಇತರೆ ಸಮಾಜದವ್ರು ಯಾರಾದ್ರೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇಷ್ಟು ನಾವು ಹಿಂಗೆ ಮಾಡ್ತೇವೆ, ಲಿಂಗಾಯತ ಸಮಾಜ ಅದ್ರಾಗನು ಅವ್ರಿಗೆ ನಾವು ಇಂತಿಷ್ಟು ಡೊನೇಷನ್ ತಗೊಳ್ಳೋದಿಲ್ಲ ಅಥವಾ ಇಷ್ಟು ಫೀ ಕಡಿಮೆ ಮಾಡ್ತೇವೆ. ಯಾಕಂದ್ರೆ ಎಲ್ಲ ಏಡೆಡ್ ಸ್ಕೂಲ್ ಅದಾವ, ಬಹುತೇಕ ದೇಶ ವಿದೇಶದಾಗ ಸಂಸ್ಥೆ ಕಟ್ಟತ್ತಾರ. ಇವತ್ತು ಒಳ್ಳೆ ಹೆಸರೈತಿ, ಶಿಕ್ಷಣದಾಗ ಕ್ರಾಂತಿ ಮಾಡುವಂಥ ಎಲ್ಲ ಬುದ್ಧಿವಂತಿಕೆ ಪ್ರಭಾಕರ್ ಕೋರೆ ಅವ್ರಂತಕೈತಿ. ಯಾಕೆ ಇದನ್ನ ಅವ್ರು ಮಾಡಬಾರ್ದು? ನಿಮ್ಮ ವಾಹಿನಿ ಹೆಚ್ಚ ಕಡಿಮೆ ಅಲ್ಲಿ ಮೆಂಬರ್ ಆಗಲಿ ಕೋರೆ ಅವ್ರು ನೋಡ್ತಾರ, ಇದನ್ನೊಂದು ಅಡ್ವೈಸ್ ಮಾಡ್ರಿ. ಕೋರೆ ಅವ್ರಿಗೆ ಮುಂದಿನ ಭವಿಷ್ಯ ಐತಿ, ಒಂದು ಒಳ್ಳೆಯ ಯುವ ಜನಾಂಗ, ಒಂದು ಯುವ ಸಮಾಜ ನಿರ್ಮಾಣ ಮಾಡುವಂಥ ಶಕ್ತಿ ಐತಂತ ಅವ್ರ ಅಭಿಮಾನಿಗಳು ಹೇಳ್ತಾರೆ. ಇದನ್ನ ಪ್ರಭಾಕರ್ ಕೋರೆ ಅವರು ಸ್ಪೋರ್ಟಿವ್ ಆಗಿ ತಗೋಬೇಕು. ಒಟ್ಟಾರೆ ಈ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಏನು ಒಂದು ವರ್ಷ ಒಂದು ಐದಾರು ನೂರು ಮಂದಿ ಶಿಕ್ಷಣ ಕೊಡಿಸ್ರೆ ಏನು ಕೇಲಿ ಸಂಸ್ಥಾಕ್ಕೆ ಏನೂ ಬಡತನ ಬರುವುದಿಲ್ಲ. ಇದನ್ನ ಅವ್ರ ತಲೆಯಾಗ ಜಾಗೃತ ಆಗಿ ತಗೋಬೇಕು. ಮೆಡಿಕಲ್ ಸೀಟ್ ಆಗಲಿ, ಇಂಜಿನಿಯರಿಂಗ್ ಸೀಟ್ ಆಗಲಿ, ಬಡ ಮಕ್ಕಳಿಗೆ ಪ್ರತಿಭಾವಂತರಿಗೆ ಕೊಟ್ಟ ಕೆಲಸ ಪುಣ್ಯ ಕಟ್ಕೋಬೇಕು. ಬರೀ ಕೇಲಿ ಸೊಸೈಟಿನ ಕಟ್ಟಿನ ಅಷ್ಟು ಸಂಸ್ಥಾ ಬೆಳೆಸಿನ ಬೇಡ, ಅಷ್ಟು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸ್ಬೇಕಂತ ಜನಸಾಮಾನ್ಯರು ಹೇಳಿದ್ದ ಮುಂದಿನ ಮ- ದಿನ ನಿಮ್ಮ ಮುಂದೆ ಹೇಳತ್ತೇನ. ಇದಕ್ಕೆ ಪ್ರಭಾಕರ್ ಕೋರೆ ಅವರು ಸ್ಪಂದಿಸಿದ್ರೆ ಒಳ್ಳೆಯ ಅವ್ರಿಗೆ ಆರೋಗ್ಯ ಆಯುಷ್ಯ ಎಲ್ಲ ದೇವ್ರು ಕೊಡ್ತಾನ. ಬಟ್ ನಂದು ತಂದು ಅನ್ಕೋತ ಹೋದ್ರೆ ಮ್ಯಾಲಿನ ದೇವ್ರೊಬ್ಬ ನೋಡಾಮಿರ್ತಾನಂತ ಮಂದಿ ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.